Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಕೂಡ ಒಂದು ಸ್ಪೆಷಲ್ ಟಿಪ್ಸ್ ಜೊತೆ ಬಂದಿದ್ದೀನಿ. ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಟ್ರೈ ಮಾಡಿ ನೋಡಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಹಾಗೆ ವಿಡಿಯೋ ಕೊನೆ ತನಕ ನೋಡಿ, ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಈಗ ನಾವು ಒಂದು ಕಸನೋ ಅಥವಾ ಏನಾದರೂ ಒಂದು ಕವರಲ್ಲಿ ಕಟ್ಟಿಡಬೇಕು. ಅದಕ್ಕೆ ಒಂದು ಈ ಥರ ಟ್ರಿಕ್ ತುಂಬಾ ಯೂಸ್ಫುಲ್ ಆಗುತ್ತೆ ನೋಡಿ. ತುಂಬಾ ಚೆನ್ನಾಗಿ ಆಗುತ್ತೆ ನೋಡಿ, ಎಷ್ಟು ನೀಟಾಗಿ ಕಟ್ಟಾಕ್ಬೋದು. ಇದು ಕೂಡ ತುಂಬ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ ಎಷ್ಟು ನೀಟಾಗಿ ನಾವು ಎಷ್ಟೇ ತುಂಬಿದ ಕವರ್ ಆದರೂ ಈ ರೀತಿ ಕಟ್ಕೋಬೋದು. ಈ ಟ್ರಿಕ್ ಅಂತೂ ತುಂಬಾ ಸುಲಭ ಫ್ರೆಂಡ್ಸ್, ಇದು ಟ್ರೈ ಮಾಡಿ. ಮತ್ತೊಂದು ಟಿಪ್ಸ್ ಬಂದು ತುಂಬಾ ಇದಂತೂ ಎಲ್ರಿಗೂ ಯೂಸ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಕವರ್ ಇದ್ದೇ ಇರುತ್ತೆ. ಅಂದರೆ ನಾವು ಡ್ರೈ ಇದು ಕಲರಿಂಗ್, ಏರ್ ಕಲರಿಂಗ್ ಮಾಡಬೇಕಾದ್ರೆ ಅದರಲ್ಲಿ ಕೊಟ್ಟಿರ್ತಾರೆ. ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಈಗ ನಾವು ಎಲ್ಲಾದರೂ ಟ್ರಾವೆಲ್ ಮಾಡ್ತಾಯಿದ್ದೀವಿ, ಟೂರು ಟ್ರಿಪ್ ಎಲ್ಲಾದರೂ ಹೋಗ್ತಿರ್ತೀವಿ. ಆಗ ನಾವು ಬ್ರಷ್, ಎಲ್ರದ್ದು ಬ್ರಷ್ಷು ಮತ್ತು ಪೇಸ್ಟು ಎಲ್ಲನೂ ತಗೊಂಡು ಹೋಗ್ತೀವಿ. ಆಗ ಒಂದಕ್ಕೊಂದು ಟಚ್ ಆಗಿ ಅದು ಒಬ್ರಿಗೊಬ್ರು ಟಚ್ ಆಗಿರುತ್ತೆ. ಅದೇ ಈ ಥರ ಮಾಡಿದ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ ನೋಡಿ. ಈ ಕವರಂತೂ ನಾವು ಕಲರಿಂಗ್ ಮಾಡಬೇಕಾದ್ರೆ ಕೊಡ್ತಾರೆ, ಅದರಲ್ಲಿ ಇದ್ದೇ ಇರುತ್ತೆ. ಈ ರೀತಿ ನೋಡಿ ಎಲ್ಲದಲ್ಲೂ ಒಂದೊಂದು ಹಾಕಿ ನಾವು ಎಷ್ಟು ಜನದ ಬ್ರಷ್ ಬೇಕಾದ್ರೂ ಹಾಕ್ಕೋಬೋದು. ಈಗ ಒಬ್ರದ್ದು ಒಬ್ಬರು ಸಾಕಲ್ಲ, ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈಗ ಒಂದು ರಬ್ಬರ್ ಬ್ಯಾಂಡ್ ತಗೊಂಡು ತೆಗೆದು ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿ ಹಾಕಿ ಇಟ್ಕೊಂಡ್ರೆ ತುಂಬಾ ಯೂಸ್ ಆಗುತ್ತೆ. ಟ್ರಾವೆಲಿಂಗ್ ಹೋಗ್ಬೇಕಾದ್ರೆ ಈ ಥರ ಮಾಡಿದ್ರೆ ತುಂಬ ಯೂಸ್ಫುಲ್ ಆಗುತ್ತೆ. ಇದು ಕೂಡ ಫಾಲೋ ಮಾಡಿ ಫ್ರೆಂಡ್ಸ್. ನಾವು ಬ್ಯಾಗ್ಗಳಲ್ಲಿ ಹಾಕೊಂಡು ಒಂದಕ್ಕೊಂದು ಬಿದೋಗೋದು ಚಾನ್ಸಸ್ ಇರುತ್ತೆ. ಈ ರೀತಿ ಹಾಕೊಂಡ್ರೆ ನೋಡಿ ಎಷ್ಟು ಯೂಸ್ಫುಲ್ ಆಗಿರುತ್ತಲ್ವಾ, ತುಂಬಾ ಯೂಸ್ಫುಲ್ ಆಗುತ್ತೆ, ತುಂಬಾ ಕಂಫರ್ಟಬಲಾಗಿರುತ್ತೆ ಫ್ರೆಂಡ್ಸ್. ಫಾಲೋ ಮಾಡಿ ಫ್ರೆಂಡ್ಸ್. ಈಗ ನಾನು ಮಾರ್ಕೆಟಿಂದ ಎಲ್ಲ ತರಕಾರಿಗಳೆಲ್ಲ ತಗೊಬಂದಿದ್ದೀನಿ. ಇದು ಕೂಡ ನೋಡಿ ಯಾವ ರೀತಿ ಜೋಡಿಸಿಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ ಯಾವ ರೀತಿ ಅಂತ. ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ಉಪಯುಕ್ತ ಮಾಹಿತಿಗಳು ಇರುತ್ತೆ. ಕೊನೆ ತನಕ ನೋಡಿ, ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಯಾವುದು ಮಾಹಿತಿಗಳಂತ ಗೊತ್ತಾಗುತ್ತೆ. ತುಂಬಾ ಯೂಸ್ಫುಲ್ ಆಗುತ್ತೆ ನೋಡಿ. ಎಲ್ಲನೂ ತೆಗಿತಾ ಇದ್ದೀವಿ, ಹೊರಗಡೆ ತೆಗೆದು ತೋರಿಸ್ತಾ ಇದ್ದೀನಿ. ಬೀನ್ಸ್ ಈ ರೀತಿ ನಾವು ಈಗಲೇ ತಂದಾಗಲೇ ಬಿಡಿಸಿ ಈ ಥರ ಇಟ್ಕೊಂಡ್ರೆ ನಮಗೆ ಅಡುಗೆ ಮಾಡಬೇಕಾದ್ರೆ ತುಂಬಾ ಸುಲಭ ಆಗುತ್ತೆ ಫ್ರೆಂಡ್ಸ್. ಈ ಟ್ರಿಕ್ಕು ಕೂಡ ತುಂಬ ಯೂಸ್ಫುಲ್ ಆಗುತ್ತೆ. ಈಗ ನಾನೊಂದು ಕಾಟನ್ ಬಟ್ಟೆ ತೆಗೆದು ಅದು ಬಿಡಿಸಿಟ್ಟಿರೋ ಬೀನ್ಸ್ನ ಹಾಕಿ ಇಡ್ತೀನಿ. ಇದು ಒಂದು ವಾರಗಟ್ಟಲೆ ಬೇಕಾದ್ರೆ ಇಟ್ಕೋಬೋದು, ಬೇಕಾದ್ರೆ ಒಂದು ತಿಂಗಳೇ ಆದರೂ ಕೂಡ ಇದೇ ಫ್ರೆಶ್ ಆಗಿ ಇರುತ್ತೆ. ಆದರೆ ಆದಷ್ಟು ತಂದ ವಾರದಲ್ಲೇ ಮುಗಿಸ್ಬೇಕು ಫ್ರೆಂಡ್ಸ್. ಫ್ರೆಶ್ ಆಗಿರುವಾಗಲೇ ತಿಂದ್ರೇ ಅದು ಎಲ್ಲ ಆರೋಗ್ಯ ಬೆನಿಫಿಟ್ ಇರುತ್ತೆ. ನಾರಿನಂಶ ಇರುತ್ತಲ್ಲ, ಅದರಿಂದ ಅದು ತುಂಬಾ ಹೆಲ್ತ್ಗೆ ಒಳ್ಳೆಯದು. ಬೀನ್ಸ್ ತಿಂತಾ ಬಂದರೆ ಒಳ್ಳೆಯದು ಫ್ರೆಂಡ್ಸ್. ಈಗ ಕ್ಯಾರೆಟ್ ನಾನು ಆ ಬಟ್ಟೆ ಹಾಕ್ತೀನಿ. ಇದು ಹಾಗೇ ಹಾಕಬೇಕು, ಏಕೆಂದರೆ ಇದರಲ್ಲಿ ನೀರಿನ ಅಂಶ ಇರೋದ್ರಿಂದ ಬಟ್ಟೆ ಹಾಕಿದ್ರೆ ತುಂಬಾ ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾನು ಹಂಗೆ ಬಟ್ಟೆ ಹಾಕ್ತೇನೆ ಹಾಕಿ ಇಟ್ಕೊತಾ ಇದ್ದೀನಿ. ಹಾಗೆ ಇದು ಹಾಗಲಕಾಯಿ ಕೂಡ ಬಟ್ಟೆ ಹಾಕಿ ಇಟ್ಕೋಬೋದು. ಈ ತರಕಾರಿ ಆದಷ್ಟು ಬೇಗನೆ ಮುಗಿಸಿ, ವಾರದೊಳಗಡೆನೆ ಮುಗಿಸಿ ಫ್ರೆಂಡ್ಸ್. ಫ್ರೆಶ್ ಆಗಿರುವಾಗಲೇ ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು. ಈಗ ನಾನು ಸೊಪ್ಪು ಅಷ್ಟೇ, ಸೊಪ್ಪು ಕೂಡ ಎಲ್ಲ ಕ್ಲೀನ್ ಮಾಡಿ ಎಲ್ಲನೂ ಅದು ಕೂಡ ನೋಡಿ ಈ ಥರ ಕತ್ತರಿಲಿ ಈ ಥರ ಕಟ್ ಮಾಡ್ಕೊಂಡ್ರೆ ನಮ್ಗೆ ಬೇಗ ಕೆಲಸನೂ ಆಗುತ್ತೆ, ತುಂಬಾ ಸುಲಭನೂ ಇರುತ್ತೆ ಫ್ರೆಂಡ್ಸ್. ಎಲ್ಲ ಒಂದು ಸರಿ ಚೆಕ್ ಮಾಡಿಬಿಟ್ಟು ಈ ರೀತಿ ಕತ್ರಿಲಿ ಕಟ್ ಮಾಡಿದ್ರೆ ಬೇಗ ಕೆಲಸ ಮುಗಿಯುತ್ತೆ. ಇದು ಕೂಡ ಒಂದು ಕಾಟನ್ ಬಟ್ಟೆ ಹಾಕಿ, ಕಾಟನ್ ಬಟ್ಟೆ ಹಾಕೋದ್ರಿಂದ ನೀರಿನ ಅಂಶ ಹೀರ್ಕೊಳ್ಳುತ್ತೆ ಮತ್ತು ಬೇಗ ಹಾಳಾಗಲ್ಲ. ಅದರಿಂದ ಬೇಗ ದಿನ ಬಾಳಿಕೆ ಬರುತ್ತೆ, ತುಂಬ ದಿನ ಇಟ್ಕೋಬೋದು. ಏಕೆಂದರೆ ಕ್ಯಾಪಲ್ಲೂ ನೀರಿನ ಅಂಶ ಇರುತ್ತೆ, ಕೆಳಗಡೆನೂ ನೀರಿನ ಅಂಶ ಇರುತ್ತೆ, ಅದರಿಂದ ಬೇಗ ಹಾಳಾಗುತ್ತೆ. ಅದರಿಂದ ಕಾಟನ್ ಬಟ್ಟೆ ಹಾಕೋದ್ರಿಂದ ನೀರಿನ ಅಂಶ ಅಬ್ಸರ್ವ್ ಮಾಡ್ಕೊಂಡು ಅದು ವಾರದಲ್ಲಿ ವಾರಗಟ್ಟಲೆ ಇಟ್ಕೋಬೋದು. ಕೊತ್ತಂಬರಿ ಸೊಪ್ಪು ಕೂಡ ಅದೇ ಥರ ಮಾಡಬೇಕು. ಅದು ಕೂಡ 15 ದಿನಕ್ಕೆ ಮೇಲೆ ಬರುತ್ತೆ, ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಟ್ರೈ ಮಾಡಿ. ಕರ್ಬೇವಿನ ಸೊಪ್ಪು, ಪ್ರತಿಯೊಂದು ಸೊಪ್ಪು ಈ ಥರ ಕಾಟನ್ ಬಟ್ಟೆಯಿಂದ ಹಾಕಿ ಮಾಡಿದ್ರೆ ತುಂಬಾ ಬಾಳಿಕೆ ಬರುತ್ತೆ ಫ್ರೆಂಡ್ಸ್. ಈಗ ನಾನು ನಿಂಬೆಹಣ್ಣನ್ನು ಈಗ ಒಂದು ನ್ಯೂಸ್ ಪೇಪರ್ ಕಟ್ ಮಾಡ್ಕೊಂಡು ನಿಂಬೆಹಣ್ಣನ್ನು ಕೂಡ ಈ ರೀತಿ ಮಾಡೋದ್ರಿಂದ ಒಂದು ತಿಂಗಳ ತನಕನೂ ಈಗ ಹೇಗೆ ಇಟ್ಟಿರ್ತೀವೋ ಹಂಗೆ ಇರುತ್ತೆ ಫ್ರೆಂಡ್ಸ್. ನಿಂಬೆಹಣ್ಣು ಈ ರೀತಿ ಪೇಪರಲ್ಲಿ ಸುತ್ತಿಟ್ಟರೆ ತುಂಬ ದಿನ ಒಂದು ತಿಂಗಳು ಆಗೋ ತನಕನೂ ಕೆಡಲ್ಲ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಈ ಟ್ರಿಕ್ಕು ಕೂಡ ಫಾಲೋ ಮಾಡಿ, ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಇದೇ ಥರ ಹೊಸ ಹೊಸ ಟಿಪ್ಸ್ಗಳು ನನ್ನ ಚಾನಲಲ್ಲಿ ಇದೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದ್ದರೆ ಒಂದ್ಸರಿ ನನ್ನ ಚಾನಲ್ ಚೆಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಲೈಕ್ ಮತ್ತು ಕಮೆಂಟ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ನಾನು ಎಲ್ಲ ಬಿಡಿಸಾದ್ಮೇಲೆ ಇದು ಕೂಡ ಒಂದು ಒಳ್ಳೆ ಉಪಯೋಗ ಆಗುತ್ತೆ ಫ್ರೆಂಡ್ಸ್. ಈಗ ಎಲ್ಲ ದಾರ ಎಲ್ಲ ತೆಗೆದ್ಬಿಟ್ಟು, ಕಟ್ಟಿರ್ತಾರಲ್ಲ ಸೊಪ್ಪು ಎಲ್ಲ ದಾರ ಅದನ್ನೆಲ್ಲ ತೆಗೆದ್ಬಿಟ್ಟು ಇದನ್ನು ಒಂದು ಜಗ್ಗಲ್ಲಿ ಹಾಕಿ ಇಡ್ತಾಯಿದ್ದೀನಿ. ಇದು ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ. ಯಾಕೆ ಹೇಳಿ ಅಂದರೆ ನಾವು ಗಿಡಗಳೆಲ್ಲ ಸಾಕಿರ್ತೀವಲ್ಲ, ಆ ಗಿಡಕ್ಕೆ ಯೂಸ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಎಲ್ಲ ಹಾಕಿ ನೀರು ಹಾಕಿ, ಇದು ನೀರು ಎಲ್ಲ ಚೆನ್ನಾಗಿ ನೀರು ಬಿಟ್ಕೊಳ್ಳೋ ತನಕನೂ ಗೊಬ್ಬರ ಟೈಪು ಇದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬಾ ಯೂಸ್ ಆಗುತ್ತೆ. ನಾವು ಗುಲಾಬಿ ಗಿಡನೋ ದಾಸವಾಳ ಗಿಡನೋ ಹಾಕಿದ್ರೆ ಅದಕ್ಕೆಲ್ಲ ಚೆನ್ನಾಗಿ ಹೂವು ಬಿಡುತ್ತೆ. ಈ ರೀತಿ ನೀರು ಹಾಕಿ ಒಂದು ಸ್ವಲ್ಪ ಒಂದು 3-4 ದಿನ ಇಟ್ಕೋಬೇಕು ಫ್ರೆಂಡ್ಸ್. ಉಪಯುಕ್ತ ಮಾಹಿತಿ ಸಿಕ್ತಲ್ವ ಫ್ರೆಂಡ್ಸ್? I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಯಾರಿಗೆಲ್ಲ ನನ್ನ ಚಾನಲ್ಗೆ ಇಂಟ್ರೆಸ್ಟ್ ಇದ್ದರೆ ಒಂದ್ಸರಿ ಲೈಕು ಕಮೆಂಟು ಮಾಡೋದಂತೂ ಮರಿಬೇಡಿ friends. Thank you for watching.